ಸಮಸ್ಯೆ ಹೇಳಿ.
ಸಮಸ್ಯೆ ನಮಗೆ
ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಬೀರೇಶ್ ಅಂತ, ಇಲ್ಲೇ ನಿವಾಸಿ. ಇಲ್ಲಿ ನಮಗೆ 8/31 10ನೇ ತಿಂಗಳಲ್ಲಿ ನಮಗೆ ನೋಟಿಸ್ ಕೊಟ್ಟಿರ್ತಾರೆ. 2023ರಲ್ಲಿ 1.25 ವರ್ಷ ಆಗಿದೆ. ಪ್ರತಿ ತಿಂಗಳು ಅವ್ರು ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿರೋದನ್ನ, ಅವ್ರ ವಕ್ಫ್ ಬೋರ್ಡ್ ಬೆಂಗಳೂರು ಕೇಸ್ ಇದೆ, ಅವ್ರ ಕೋರ್ಟ್ ಇದೆ. ಪ್ರತಿ ತಿಂಗಳು ಪ್ರತಿ ಇಂಡಿವಿಜುವಲ್ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಪ್ರತಿ ಕೋರ್ಟ್ಗೆ ಅಟೆಂಡ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಹೋಗಿಲ್ಲ ಅಂದ್ರೆ ಅವ್ರ ಮೇಲೆ ಕ್ರಮ ತಗೋತೀವಿ, ಅವ್ರದ್ದು ನಾವು ಏನಿದೆ ಇನ್ನೊಂದು ನೋಟಿಸ್ ಜಾರಿ ಮಾಡಿ ಅವ್ರ ಮನೆದ ಏನಿದೆ ಡೆಮಾಲಿಷನ್ ಮಾಡೋಕ್ಕೆ ಆರ್ಡರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ನಮ್ಗೆ ಪ್ರತಿ ತಿಂಗಳು ಹೋಗಕ್ಕೆ ಬರೀ 101 ಮನೆ ಇದೆ.
ಎಷ್ಟು ಜನ ಇದ್ದಾರೆ ಒಟ್ಟು ಮನೆಗಳು?
ಎಷ್ಟು ವರ್ಷದಿಂದ ಇದ್ದೀರಿ?
ನಾವು 1971ರಿಂದ ಇಲ್ಲಿ ವಾಸ ಇದ್ದೀವಿ.
ನಿಮ್ಮ ಹತ್ರ ಏನ್ ದಾಖಲೆ ಇದೆ?
74ರಲ್ಲಿ ಶ್ರೀರಾಮ್ಪುರ ಗ್ರಾಮ ಪಂಚಾಯತಿಯಿಂದ ಡಿಮ್ಯಾಂಡ್ ಪತ್ರ ಕೊಟ್ಟಿದ್ದಾರೆ ನಮಗೆ.
ನಿಮಗೆ
ನಮ್ಗೆ ಕೊಟ್ಟಿದ್ದಾರೆ. ಪ್ರತಿ ಮನೆಗೂ ಶ್ರೀರಾಮ್ಪುರ ಗ್ರಾಮ ಪಂಚಾಯತಿಯಿಂದ ಡಿಮ್ಯಾಂಡ್ ಪತ್ರ ಕೊಟ್ಟಿದ್ದಾರೆ. 1971 ಇರೋದಕ್ಕೆ 74, 75ರಲ್ಲಿ ಡಿಮ್ಯಾಂಡ್ ಪತ್ರ ಕೊಟ್ಟಿದ್ದಾರೆ ಶ್ರೀರಾಮ್ಪುರ ಗ್ರಾಮ ಪಂಚಾಯತಿಯಿಂದ.
ಶ್ರೀರಾಮ್ಪುರ ಗ್ರಾಮ ಪಂಚಾಯತಿ.
ಟ್ಯಾಕ್ಸ್ ಕಟ್ತಾ ಇದ್ದೀವಿ.
ಅದಾದ್ಮೇಲೆ ನಿಮ್ದು ಮುನ್ಸಿಪಲ್ ಕಾರ್ಪೊರೇಷನ್ ಖಾತೆ ಎಲ್ಲ ಆಗಿದೆ.
ಇಲ್ಲ ಇಲ್ಲ, ಅದಾದ್ಮೇಲೆ ಮೂಡ ಬಂತು. ಮೂಡ ನೆಕ್ಸ್ಟ್ ಕಾರ್ಪೊರೇಷನ್ ಬಂತು.
ಅವರು ಸ್ವಲ್ಪ ತಗೊಂಡ್ರು, ಸ್ವಲ್ಪ ಒಕ್ಕಾದ್ಮೇಲೆ ಸ್ಟಾಪ್ ಆಯ್ತು ಕಾರ್ಪೊರೇಷನ್.
ಕಾರ್ಪೊರೇಷನ್ಗೂ ಕೂಡ ನಾವು ಖಾತೆ ಕಂದಾಯ ಕಟ್ತಾ ಇದ್ದೀವಿ. ಕಾರ್ಪೊರೇಷನ್ ಅಂತ ಇಲ್ಲಿ ಮೂಲಭೂತಗಳು ಸೌಲಭ್ಯ ಏನೋ ಕೊಡಿಸ್ಬೇಕು ಎಲ್ಲಾನು ಕೊಟ್ಟಿದ್ದಾರೆ ಸರ್ಕಾರದಿಂದ.
ರಸ್ತೆ, ಚರಂಡಿ, ಕುಡಿಯೋ ನೀರು ಎಲ್ಲ ಇದೆ.
ಎಲ್ಲ ಪ್ರತಿಯೊಂದು ಕೊಟ್ಟಿದ್ದಾರೆ. ನಲ್ಲಿ ಬಿಟ್ಟು ಚರಂಡಿ ನೀರು ಎಲ್ಲ ಪ್ರತಿಯೊಂದು ಸೌಲಭ್ಯ ಮಾಡ್ಕೊಟ್ಟಿದ್ದಾರೆ. ಆದ್ರೂ ಇವಾಗ ಏಕಾಏಕಿ ಬಂದು ಇದು ನಮ್ದು ಜಾಗ, ನೀವೆಲ್ಲ ಖಾಲಿ ಮಾಡಬೇಕು ಅಂತ ಏಕಾಏಕಿ ನೋಟಿಸ್ ಕೊಟ್ಟಿದ್ದಾರೆ. ಈಗ ನಾವಿಲ್ಲೆಲ್ಲ ನಾವು ಇರುವಂತವ್ರೆಲ್ಲ ಹಿಂದುಳಿದವರು, ಎಲ್ಲ ಕುರುಬ ಸಮಾಜ ಸೇರಿದಂಥವ್ರು ಇರೋದು ಜಾಸ್ತಿ ಇಲ್ಲಿ ಎಲ್ಲ ಪ್ರತಿಯೊಬ್ರು ಇರೋದು. ನಮ್ಗೆ ಆಚೆ ಕಡೆ ಕೇಳ್ತಾರೆ, ನಿಮ್ ಸಮಾಜದವರು ನಿಮ್ ಮುಖ್ಯಮಂತ್ರಿಯಾಗಿ ಯಾಕೆ ನಿಮ್ಗೆ ಈ ತರ ಮಾಡಿಸ್ತಾ ಇದ್ದಾರೆ, ಉಳಿಸ್ಕೊಡಿಲ್ವಾ ನಿಮ್ಗೆ ಅಂತ ಕೇಳ್ತಾ ಇದ್ದಾರೆ. ದಯಮಾಡಿ ಸಾಹೇಬ್ರು ನಾವು ಕೇಳ್ಕೊಳ್ಳೋದು ಅಷ್ಟೇ, ಈಗ ಇಲ್ಲಿ ಬಂದಿರೋಂಥವ್ರು ಎಲ್ಲರೂ ಕೇಳೋದಷ್ಟೇ, ಇಲ್ಲೆಲ್ಲರೂ ಅವರು ಇವರು ಅಂತೇನಿಲ್ಲ, ಎಲ್ಲಾ ಪ್ರತಿನಿಧಿವಿ. ಆದ್ರೆ ಇಲ್ಲಿರೋರ್ಗೆ ಈ ನೆಲೆ ಬಿಟ್ಟರೆ ಬೇರೆ ಎಲ್ಲೂ ನೆಲೆ ಇಲ್ಲ. ಇಲ್ಲೇನಾದ್ರು ನಮ್ಗೆ ನೆಲೆ ಖಾಲಿ ಮಾಡಿದ್ರೆ ನಾವೆಲ್ಲ ಬೀದಿ ಪಾಲಾಗ್ಬೇಕಾಗುತ್ತೆ, ಬೀದಿ ಬಂದು ಮಲ್ಕೋಬೇಕಾಗುತ್ತೆ. ದಯಮಾಡಿ ಇದನ್ನ ನಮ್ಗೆ ಉಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ, ತಮ್ಮ ಮುಖಾಂತರ ಮೀಡಿಯಾ ಮುಖಾಂತರ ಮನವಿ ಮಾಡ್ತಿದ್ದೀನಿ. ಮತ್ತೊಮ್ಮೆ ನಮ್ ದಯಮಾಡಿ ಈ ಜಾಗನ ಉಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ.
ಏನಾಗಿದೆ?
82ನೇ ಇಸ್ವಿಲಿ ಶ್ರೀರಾಮಪುರ ಗ್ರಾಮ ಪಂಚಾಯತಿಗೆ ತೆರಿಗೆನೂ ಕಟ್ಟಿದ್ದೀವಿ. ಅದಾದಮೇಲೆ 1980ನಲ್ಲಿ ಮೂಡ ಅಕ್ವೈರ್ ಮಾಡುತ್ತೆ. ಮೂಡ ಸ್ವಲ್ಪ ಜನಕ್ಕೆ ಖಾತೆ ಕಂದಾಯ ಕಟ್ಸ್ಕೊಳ್ಳುತ್ತೆ. ಕಟ್ಸ್ಕೊಂಡು ನೆಕ್ಸ್ಟು ಕಾರ್ಪೊರೇಷನ್ಗೆ ಅಂಡರ್ ಬರುತ್ತೆ. ಕಾರ್ಪೊರೇಷನ್ ಅಂಡರ್ ಬಂದಾಗ ಅವ್ರು ಏನು ಮಾಡ್ತಾರೆ, ಹೋಲ್ಡರ್ಸ್ ಖಾತಾ ಕೊಡ್ತಾರೆ. ಎಲ್ಲ ಫೆಸಿಲಿಟೀಸ್ನು ಪ್ರತಿಯೊಂದೂ ಮಾಡ್ಕೊಡ್ತಾರೆ. ಬಟ್ ಇವಾಗ ಏನು ಹೇಳ್ತಾರೆ, ವಕ್ಫ್ ಬೋರ್ಡ್ದು ಇದು, ನಮಗೂ ಇದಕ್ಕೂ ಸಂಬಂಧ ಇಲ್ಲ.
ಯಾವಾಗ ವಕ್ಫ್ ಬೋರ್ಡ್ ಆಗಿದ್ದು ಯಾವಾಗ ಇದು?
ಸರ್, ಇದು ವಕ್ಫ್ ಬೋರ್ಡ್ ಆಗಿದೆ ಯಾವಾಗಂದ್ರೆ, ನಾವಿಲ್ಲಿ 82, 83ನಲ್ಲಿ ಅವ್ರ ಕಮಿಟಿನಲ್ಲಿ, ವಕ್ಫ್ ಬೋರ್ಡ್ ಕಮಿಟಿನಲ್ಲಿ ಅವ್ರು ಮಾಡ್ಕೊಂಡಿರೋದು.
ಅವ್ರು ಗೆಜೆಟ್ ನೋಟ್ ಮಾಡ್ಕೊಂಡಿದ್ದಾರೆ, ಅವ್ರು ರೆಜುಲೇಷನ್ ಮಾಡ್ಕೊಂಡಿದ್ದಾರೆ.
ಅವ್ರ ಗೆಜೆಟಲ್ಲಿ ಅವ್ರು ರೆಜುಲೇಷನ್ ಮಾಡ್ತಾರೆ. ಇದು ನಮ್ ಇಲ್ಲ, ಅವಾಗ ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ.
ಅವಾಗ ಬಂದಿದ್ರ ಯಾರನ ಇಲ್ಲಿ? ಯಾವ ಸಾಬರು ಬಂದಿಲ್ಲ.
ಆಮೇಲೆ 1995ನಲ್ಲಿ ನಮ್ಮ ಗೆಜೆಟಲ್ಲಿ ಮಾಡ್ತಾರೆ, ಸರ್ಕಾರದ ಗೆಜೆಟಲ್ಲಿ. ಬಟ್ 82, 83ರಲ್ಲಿ ಯಾವ ಬೇಸ್ ಇಲ್ಲ, ಇಲ್ಲ.
ಇಲ್ಲಿ ಸಾಬರ್ ಮನೆ ಯಾರ್ದು ಇಲ್ಲ. ಇಲ್ಲಿ ಸಾಬರ್ ಮನೆ ಇಲ್ಲ, ಸಾಬರ್ ಮಸೀದಿ ಇಲ್ಲ.
82 ಸಾವಿರ ಒಂದು ಇಲ್ಲ, ಏನೂ ಇಲ್ಲ.
ಅಲ್ಲ, ಅವರಿಗೆ ದಾನ ಕೊಟ್ಟಿರೋದಕ್ಕೆ ಯಾರಾದ್ರೂ ದಾಖಲೆ ಇದೆಯಾ?
ಹಾ ಹಾ ಯಾವುದು ದಾಖಲೆ ಇಲ್ಲ.
ಯಾವುದು ದಾಖಲೆ ಇಲ್ಲ.
ಇದು ಮೂಲ ಸರ್ಕಾರಿ ಜಾಗ.
ಅಶೋಕಣ್ಣ, ಅವ್ರಿಗಿರೋದು 3.5 ಎಕರೆ.
80 ಇಲ್ಲ, ಹೇಳ್ತೀನಿ.
ಈಗೇನಾಗಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಪೂರ್ಣ.
ಗೊತ್ತು, ಅವರಾದ್ಮೇಲೆ ನೀವು ಮಾತಾಡಿ.
82ನಲ್ಲಿ ಅವರ ಕಮಿಟಿಲಿ ಮಾಡ್ಕೋತಾರೆ. ಅವ್ರ ಕಮಿಟಿಗೆ ಯಾವ್ದು ಬೇಸ್ ಮೇಲೆ ಮಾಡ್ಕೋತಾರೆ ಅಂದ್ರೆ MR3 ಅಂತ ಮಾಡ್ಕೋತಾರೆ ಮೂಡಾಯಿಂದ. ಬಟ್ MR3 ಆಗಿದೆಯಲ್ಲ, MR3ನೇ ಸುಳ್ಳು. ಅದು ಇವತ್ತವರೆಗೂ ಹುಡುಕಿದೀವಿ, ಆ ದಾಖಲೆಗಳು ಸಿಕ್ಕಿಲ್ಲ. ಇಡೀ ಮೈಸೂರು ಹುಡುಕಿದೀವಿ, ಆ ದಾಖಲೆಗಳಲ್ಲಿ MR3 ಆಗಿರೋ ದಾಖಲೆನೇ ಇಲ್ಲ. ಆದ್ರೆ ಒಂದು ಜಂಟಿ ಸ್ಥಳ ತನಿಖೆ ಅಂತ ಮಾಡಿದೀವಿ ಅಂತ ಕೊಡ್ತಾರೆ, ಆ ದಾಖಲೆ ಸುಧಾ ಸಿಕ್ಕಿಲ್ಲ. ಈ ಬೇಸ್ ಮೇಲೆ ನಾವೇನ್ ಮಾಡ್ದೋ, ಸರ್ಗೆ ಕಂಪ್ಲೇಂಟ್ ಕೊಟ್ಟು ಈ ಥರ ಆಗಿದೆ ಅಂದ್ಬಿಟ್ಟು.
ಹಾಗೇನ
ನೆಕ್ಸ್ಟ್ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟು, ಜಿಲ್ಲಾಧಿಕಾರಿಗಳು ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಒಂದು ಪ್ರೊಸೀಡಿಂಗ್ಸ್ ಹೊರಡಿಸಿದ್ರು. ಆ ಪ್ರೊಸೀಡಿಂಗ್ಸ್ ಪ್ರಕಾರ ಇದು ಸರ್ಕಾರಿ ಜಾಗ, ನಾವು ಮಾರುಕಟ್ಟೆ ಬೆಲೆನೋ 946 ಇಲ್ಲೋ ಯಾವ್ದಾದ್ರು ಸರಿ ನಿಮಗೆ ಮಾಡ್ಕೊಡ್ಬೋದು ಅಂತ ಪ್ರೊಸೀಡಿಂಗ್ಸ್ ಹೊರಡಿಸಿದ್ರು. ನೆಕ್ಸ್ಟ್ ಪ್ರೊಸೀಜರು ಎಲ್ಲ ಅಧಿಕಾರಿಗಳಿಗೂ ಹೋಗಿ ಓಡಾಡ್ತಾ ಇದ್ವಿ, ಬಟ್ ಇವತ್ತವರೆಗೂ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ಮಸೀದಿ ಕಟ್ಟಿದ್ದಾರೆ. ಆಮೇಲೆ ಜೊತೆಗೆ ಏನು ಅಂದ್ರೆ ಒಂದು ಮುಸ್ಲಿಂ ಸಮುದಾಯ ಇಲ್ಲ. ಇತ್ತೀಚೆಗೆ ಈಗ ಒಂದು 2-3 ವರ್ಷದಲ್ಲಿ ಒಂದು ಮಸೀದಿ ಕಟ್ಟಿದ್ದಾರೆ. ಈಗ ಮಸೀದಿ ಕಟ್ಟಿ ಬೆಳಗ್ಗೆ 6 ಗಂಟೆಗೆ ಆಜಾನ್ ಸ್ಟಾರ್ಟ್. ಇಲ್ಲಿ ಒಬ್ರು ಆ ಸಮುದಾಯದ ಜನ ಇಲ್ಲ. ಇಲ್ಲೊಂದು ಚಾಮುಂಡೇಶ್ವರಿ ಪಾದ ಅಂತ ಈ ಭಾಗದ ಜನ ನಡ್ಕೊಳ್ಳುವಂತ ಒಂದು ಶಕ್ತಿಯುತ ಜಾಗ ಇದೆ. ಅದು ಬಿಟ್ಟು ಒಂದು ಶ್ರೀರಾಮನ ದೇವಸ್ಥಾನ ಇದೆ. ಈ ರೋಡಿನ ಎಂಡಲ್ಲಿ ಒಂದು ಶ್ರೀರಾಮನ ದೇವಸ್ಥಾನ ಇದೆ. ಅದು ಬಿಟ್ಟರೆ ಈಗ ಇತ್ತೀಚೆಗೆ ಒಂದು ಮಸೀದಿ ಕಟ್ಟಿ
ಆ ದೇವಸ್ಥಾನನೂ ಮಾಡ್ಬಿಟ್ಟವ್ರ.
ಆ ದೇವಸ್ಥಾನದ ಶ್ರೀರಾಮ ದೇವಸ್ಥಾನದ ಜಾಗನೂ ಒಂಚೂರು ಸಮಸ್ಯೆ ಇದೆ. ಅದನ್ನ ಶೀಘ್ರದಲ್ಲೇ ಶಾಸಕರ ಗಮನಕ್ಕೆ ತರಬೇಕು, ಅದನ್ನ ಸಮಸ್ಯೆ ಸಾಲ್ವ್ ಮಾಡಬೇಕು.
ಅಂದ್ರೆ ನಿಮ್ಮ ಆರೋಪ ಏನು? ಈ ಜಾಗ ಕಬಳಿಸೋಕೋಸ್ಕರನೇ ಒಂದು ಪ್ಲಾನ್ ಮಾಡಿದ್ದಾರೆ.
ಹೌದೌದು, ಈಗ 30-40 ವರ್ಷದಿಂದ ಅವ್ರದ್ದು ಏನೀಗ ಕಾಂಪೌಂಡ್ ಇದೆ ಅದನ್ನ ಹಾಕೊಂಡ್ಬಿಟ್ಟಿದ್ರು ಅವರು.
ನಿಮ್ಗೆ ಯಾವಾಗ ಬಂತಪ್ಪ ಮಠ?
ಅದಾದ್ಮೇಲೆ ಅದಾದ್ರ ಪಕ್ಕದಲ್ಲಿ ಬಡಾವಣೆ ಇರೋದು, ಅದಕ್ಕೂ ಅದಕ್ಕೂ ಯಾವ ಸಮಸ್ಯೆ ಇರಲಿಲ್ಲ.
ಈಗ ಆಲ್ರೆಡಿ
ಈಗ ಸ್ಟಾರ್ಟ್ ಮಾಡ್ಕೊಂಡಿರೋದು ಅವರು. ಈಗ ಒಂದ್ 2-3 ವರ್ಷ, 2 ವರ್ಷ ಸ್ಟಾರ್ಟ್ ಮಾಡ್ಕೊಂಡಿರೋದು,
ಹೇಳೇ ಇಲ್ಲಲ್ಲ ನೀವು.
ಇರ್ಲಿ.
2 ವರ್ಷ ಸ್ಟಾರ್ಟ್ ಮಾಡ್ಕೊಂಡಿರೋದು.
ನಗರ ಪಾಲಿಕೆಯಿಂದ ಒಳಚರಂಡಿ ಐತೆ
ಅದೇ ಸಂಪೂರ್ಣ ಬಡಾವಣೆ ಇದು, ರೆವಿನ್ಯೂ ಬಡಾವಣೆ ಇದು.
60 ವರ್ಷ 60 ಲಕ್ಷ.
ಅಶೋಕಣ್ಣ, ನಗರ ಪಾಲಿಕೆಯಿಂದ ಒಳಚರಂಡಿ ವ್ಯವಸ್ಥೆ ಐತೆ, ನಗರ ಪಾಲಿಕೆಯಿಂದ ಎಲ್ಲ ಸೌಲಭ್ಯನೂ
ಎಲ್ಲ ಇದೆ, ಎಲ್ಲ ಇದೆ.
ಅಣ್ಣ.
ಐತೆ.
ಜೊತೆಗೆ ಏನಾಗ್ಬಿಟ್ಟಿದೆ ಅಣ್ಣ, ನಮ್ಗೆ ಇಲ್ಲಿ ತಿರ್ಗಾಡಕ್ ರಸ್ತೆ ಇತ್ತು ಅಣ್ಣ 154 ಸರ್ವೆ ನಂಬರ್ ಅಲ್ಲಿ. ಅದು ಮೂಡಾಯಿಂದ 9 ಕುಂಟೆ ವಿಜಯಶಂಕರ್ ಅವ್ರು ಇದ್ದಾಗಲೇ ಮಾಡ್ಕೊಟ್ಟಿದಾರಣ್ಣ. RTC ಎಲ್ಲ ಕೂತ್ಕೊಂಡ ಮೇಲೆ 2001, 2002, 2003, 2004 ಗಂಟೆ RTC ಹೊರಟೈತೆ. ಅದಾದ್ಮೇಲೆ ಏನ್ ಮಾಡ್ತಿದ್ದಾರೆ, ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದಾರಣ್ಣ. ರಸ್ತೆಗೂ ಇಲ್ಲ ಅಣ್ಣ ತಿರ್ಗಾಡಕ್ ನಮ್ಗೆ ಇಲ್ಲಿ.
ಅಂದ್ರೆ ಈಗ ರಸ್ತೆನೂ ವಕ್ಫು, ಮಠನೂ ವಕ್ಫು, ನಿಮ್ಮ ಮನೆನೂ ವಕ್ಫು, ಈಗ ನೀವು ಒಂದು ಬಾಕಿ ಇದೆ.
ರಸ್ತೆನೂ ಇಲ್ಲ ಅಣ್ಣ. ಹ್ಞೂ ಅಣ್ಣ, ಒಪ್ಪು ಎಲ್ಲ ಒಪ್ಪಣ. ಹ್ಞೂ ಅಣ್ಣ.
ಎಲ್ಲರೂ ಮತ್ತೊಮ್ಮೆ ನಮ್ಮ ಮಂಡಳಿಯನ್ನು ನಾವು ಸಮಿತಿಯನ್ನು ಬಂದಿದ್ರಿ ಬಿಜೆಪಿಯಿಂದ ಇದ್ದಾರೆ ಎಲ್ಲರೂ ಕೂಡ, ನಮ್ಮ MLAನೂ ಇದ್ದಾರೆ, ನಾಗೇಂದ್ರ ಅವರು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇಲ್ಲಿ ಬಂದಿದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದು ಮಾತೆ ಬಸವಣ್ಣ ಅವರ ಒಂದು ಸಮಿತಿ ಏನಿಲ್ಲಿದೆ, ಅವರ ವಿಗ್ರಹನೂ ಕೂಡ ಇಲ್ಲೇ ಇದೆ. ಇದು ಮಠ. ಅವ್ರಿಗೆ ಹೇಳಿದ್ದಾರೆ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ 60 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಇಲ್ಲಿ. ಏನಕ್ಕೆ ಈ ಮಠ ಮಾಡಿ ಇಲ್ಲಿ ವಿದ್ಯಾಭ್ಯಾಸ ಇರ್ಬೋದು, ಸೇವೆ ಇರ್ಬೋದು, ಹೆಣ್ಮಕ್ಳಿಗೆ ಒಂದು ಕಲ್ಚರ್ ಆಕ್ಟಿವಿಟೀಸು ಈ ಥರದ್ದೆಲ್ಲ ಮಾಡೋಕ್ಕೂ 60 ಲಕ್ಷ ರೂಪಾಯಿ ಹಿಂದೆ ಸರ್ಕಾರದಿಂದನೂ ಕೊಟ್ಟಿದ್ದಾರೆ.
ಸೇವೆ ಸರ್ಕಾರ
ಸೊ ಇಲ್ಲಿ ಯಾರೂ ಕೂಡ ಮುಸಲ್ಮಾನರು ಇಲ್ಲ ಇಲ್ಲಿ. ಆದರೂ ಕೂಡ ದಿನ ಎದ್ದು ಬೆಳಗ್ಗೆ ಯಾರನ್ನ ಇದ್ದಾರಾ?
ಇದರ ನಮ್ಮ ಮುಸಲ್ಮಾನರು
ಒಂದು ಕುಟುಂಬನೂ ಇಲ್ಲ ಇಲ್ಲಿ.
ಆದ್ರೂ ಒಂದು ಕುಟುಂಬ ಇಲ್ಲ. ಹಿಂದೆ ಅಜೀಜ್ ಸೇಠ್ ಇದ್ದಾಗ ಅವರು ಹಗ್ಗ ಹಿಡ್ಕೊಂಬಂದು ಇದು
ಇದನ್ನೆಲ್ಲ ಕಿತ್ತಾಕಿ 3.5 ಎಕರೆ ಜಮೀನು ತಗೊಂಡೋಗಿ 16 ಎಕರೆ ಮಾಡ್ಕೊಂಡಿದ್ದಾರೆ.
ಮಾಡಿದ್ದಾರೆ. ಒಟ್ಟು 16 ಎಕರೆನ ವಕ್ಫ್ ಬೋರ್ಡ್ ಅಂತ ಹೇಳಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಅವ್ರ ದಾಖಲೆಗಳಲ್ಲಿ.
ಹಾಂ,
ಅವ್ರ ದಾಖಲೆ
ಮೂಡಾ ದಾಖಲೆಗಳಲ್ಲಿ ಯಾವುದೇ ಅಕ್ವಿಜೇಷನ್ ಮಾಡಿಲ್ಲ ಇದು.
ಇಲ್ಲ ಮಾಡಿ.
ಇದು ಬಡವರು ವಾಸ ಮಾಡುವಂಥ ಬಡಾವಣೆಗೆ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದ್ದಾರೆ. ಮೂಡಾಯಿಂದನೂ ಕೂಡ ಟ್ಯಾಕ್ಸ್ ಕಟ್ಕೊಂಡಿದ್ದೀರಾ, ದಾಖಲೆಗಳೆಲ್ಲ ನಿಮ್ಮದು. ಇಷ್ಟಿದ್ರೂ ಕೂಡ ಈಗ ಏಕಾಏಕಿ ಮಠನೂ ಸೇರಿ ಬಸವಣ್ಣವರಿರೋ ಮಠನೂ ಇವತ್ತು ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ನಿಮ್ಮ ದೇವಸ್ಥಾನಗಳೇನಿದೆ, ರಾಮನ ದೇವಸ್ಥಾನ, ಮುನೇಶ್ವರ ನಗರ, ಹೆಸರೇ ಮುನೇಶ್ವರ,
ಹೌದಣ್ಣ, ಇಲ್ಲಿ ದೇವಸ್ಥಾನ ಇದೆ, ಮುನೇಶ್ವರ ದೇವಸ್ಥಾನ.
ಮುನೇಶ್ವರ ದೇವಸ್ಥಾನನೂ ಇದೆ. ಮುನೇಶ್ವರನಿಗೂ ಇವತ್ತು ವಕ್ಫ್ ಬೋರ್ಡ್ ಅಂತ ಮಾಡ್ಬಿಟ್ಟಿದ್ದಾರೆ. ಮುನೇಶ್ವರನೂ ವಕ್ಫ್ ಬೋರ್ಡು, ಬಸವಣ್ಣನೂ ವಕ್ಫ್ ಬೋರ್ಡು. ಆ ಪರಿಸ್ಥಿತಿ.
ರಾಮಣ್ಣನೂ ವಕ್ಫ್ ಬೋರ್ಡು, ರಾಮಂದ್ರನೂ ವಕ್ಫ್ ಬೋರ್ಡು,
ರಾಮ ಮಂದಿರನೂ ಹೋಗ್ಬೋಡಣ್ಣ.
ರಾಮ ಮಂದಿರ ಇದೆ, ಅದನ್ನು ವಕ್ಫ್ ಬೋರ್ಡ್
ಅಣ್ಣ,
ಅದು ವಕ್ಫ್ ಬೋರ್ಡು.
ಮಾಡ್ಬಿಟ್ಟಿದ್ದಾರೆ.
ಚಾಮುಂಡೇಶ್ವರಿ ಪಾದ ಐತೆ, ಅದು ಕೂಡ.
ಹಾಂ.
ಚಾಮುಂಡೇಶ್ವರಿ ಪಾದ ಇದೆಯಂತೆ, ಚಾಮುಂಡೇಶ್ವರಿ ತಾಯಿದು, ಅದನ್ನು ಕೂಡ ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ಇದು ನೋಡ್ತಾ ಇದ್ರೆ ಇದು ಇಲ್ಲಿ ಯಾರು ಇಲ್ಲ, ಯಾರು ಮುಸಲ್ಮಾನರೊಬ್ಬರು ಇಲ್ಲ.
ಹೌದಣ್ಣ, ಒಬ್ರು ಇಲ್ಲ ಇಲ್ಲಿ.
ಆದ್ರೂ ದಿನ ಎದ್ದು ನೀವು ಅವರ ಕೂಗೋದನ್ನ ಕೇಳಿಸ್ಕೊಬೇಕು. ನೀವು ಬೆಳಗ್ಗೆ ಎದ್ರೆ ಅವ್ರು ಕೂಗೋದು. ಇಲ್ಲಿ ಯಾರು ಅಲ್ಲಿ ಅವರ ಏನೋ ಅವ್ರದ್ದು ಬೈಬಲ್ ಇದೆ, ಕುರಾನ್. ಅವ್ರ ಕುರಾನಲ್ಲಿ ಏನಿರ್ತದೆ ಅಂದ್ರೆ ಅವರು ಅವ್ರನ್ನ ಎಬ್ಬರ್ಸಕ್ಕೋಸ್ಕರ ಬೆಳಗ್ಗೆ ಎದ್ದು
ನಮಾಜು ಮಾಡಲ್ಲ ಸರ್.
ಅವ್ರನ್ನ ಎಬ್ಸಿ ನಮಾಜ್ ಮಾಡ್ಸಕ್ಕೆ. ಇಲ್ಲಿ ಯಾರು ಎದ್ದು ನಮಾಜು ಮಾಡೋರಿಲ್ಲ. ಆದ್ರೂ ಇವರು ಆಸ್ತಿ ಕಬಳಿಸಕ್ಕೋಸ್ಕರ, ಆಸ್ತಿಯನ್ನ ಲೂಟಿ ಮಾಡಕ್ಕೋಸ್ಕರ, ಆಸ್ತಿಯನ್ನ, ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ, ಸುಮಾರು 101 ಜನ, 101 ಮನೆ, 101 ಮನೆ ಕಟ್ಟಿರೋ ಮನೆ, ಎಲ್ಲ
101 ಮನೆ ಇಲ್ಲಿ ಎಲ್ಲ ಇದ್ದಾರೆ.
700ರಿಂದ 1000 ಗಂಟ ಮನೆ ಇದೆ.
40 ವರ್ಷದಿಂದ ಕಟ್ಟಿರೋ ಮನೆ, 40 ವರ್ಷ 50 ವರ್ಷ ಆಗಿದೆ ನೀವೆಲ್ಲ ಇಲ್ಲಿ ಬಂದು, ಎಲ್ಲ ಹಿಂದುಳಿದ ವರ್ಗದವರು ಇಲ್ಲಿರೋರು. ಇಷ್ಟಿದ್ರೂ ಕೂಡ ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ, ಎಷ್ಟು ಅಹಂಕಾರ ಇರಬೇಕು, ಎಷ್ಟು ಕೊಬ್ಬಿರ್ಬೇಕು ಅವ್ರಿಗೆ.
700 ಜನ ಬೀದಿ ಪಾಲು.
ಇಷ್ಟು ಜನ ವಾಸ ಮಾಡ್ತಾ ಇದ್ದಾರೆ ಅನ್ನೋ ಜ್ಞಾನನೂ ಬೇಡ ಅವ್ರಿಗೆ. ಅಷ್ಟಿದ್ರೂ ಕೂಡ ಇವ್ರು ನೋಟಿಫೈ ಮಾಡಿದ್ದಾರೆ ಅಂದ್ರೆ ಎಷ್ಟು ದುರಾಂಕಾರ ಇರಬೇಕು. ಇಂಥದಕ್ಕೆ ಯಾವುದೇ ಕಾರಣಕ್ಕೂ ನಾವು ಮುಲಾಜ್ ಕೊಡಬಾರ್ದು. ತಾವೆಲ್ಲ ಬಂದಿರ್ತೀರಿ, ಏನೇ ಆದ್ರೂ ಕೂಡ ನಾವು ಬಿಡಲ್ಲ ಇದನ್ನ. ಈ ಒಂದು ಆಸ್ತಿಯನ್ನ ನಿಮ್ಗೆ ಉಳಿಸಿ ಕೊಟ್ಟೇ ಕೊಡ್ತೀರಿ.